ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಖ್ಯವಾಗಿ ಈ ಜನವರಿ ಮೂವತ್ತೊಂದರಂದು ಶನಿ ತ್ರಯೋದಶಿ ಬಂದಿದೆ. ಅಂದರೆ ತ್ರಯೋದಶಿ ತಿಥಿಯಂದು ಶನಿವಾರ ಬಂದರೆ ಆ ದಿನವು ನಾವು ಏನಾದರೂ ಶನಿ ಪರಮಾತ್ಮನಿಗೆ ಸಂಕಲ್ಪ ಮಾಡಿಕೊಂಡರೆ ಆ ದಿನವು ನಿಷ್ಠೆಯಿಂದ ಶನಿ ಪರಮಾತ್ಮನಿಗೆ ಸಂಬಂಧಪಟ್ಟಿರುವಂತಹ ಪರಿಹಾರಗಳನ್ನು ಮಾಡಿದರೆ, ತ್ರಯೋದಶಿಯಿಂದನೇ ಮಾಡಬೇಕಾ ಅಥವಾ ತ್ರಯೋದಶಿ ನಂತರ ಮಾಡಬಹುದಾ ಅಂದರೆ ಮಾಡಬಹುದು. ಒಳ್ಳೆಯ ಕೆಲಸಗಳು ಮಾಡುವುದಕ್ಕೆ ಅಥವಾ ದೈವಾರಾಧನೆ, ದೈವೋಪಾಸನೆ, ಮಂತ್ರೋಪಾಸನೆ ಮಾಡುವುದಕ್ಕೆ ಈ ಪರ್ಟಿಕ್ಯುಲರ್ ದಿನ ಅಂತ ಏನೂ ಇರುವುದಿಲ್ಲ. ಆದರೆ ಈ ಶನಿ ತ್ರಯೋದಶಿ ನಂತರ ಮುಖ್ಯವಾಗಿ ಕೆಲವೊಂದು ರಾಶಿಗಳಿಗೆ ಯಾವ ವಿಷಯಗಳಲ್ಲಿ ಅನುಕೂಲವಿರುತ್ತಾ ಅಥವಾ ಪ್ರತಿಕೂಲವಿರುತ್ತಾ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನುವಂತಹ ಒಂದು ವಿಡಿಯೋ ಸೀರೀಸ್ ಮಾಡ್ತಾ ಇದ್ದೇವೆ. ಅದರಲ್ಲಿ ಭಾಗವಾಗಿ ಮುಖ್ಯವಾಗಿ ಮೀನರಾಶಿಯವರು ತಪ್ಪದೇ ನೋಡಬೇಕಾಗಿರುವಂತಹ ವಿಡಿಯೋ ಅಂತ ಹೇಳ್ಬೋದು. ಯಾಕಂದರೆ ಲಗ್ನದಲ್ಲೇ ಶನಿ ಪರಮಾತ್ಮ ಇದ್ದಾರೆ. ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಆರೋಗ್ಯದ ವಿಷಯಗಳಲ್ಲಾಗಿರ್ಬೋದು, ಅಧಿಕಾರ, ಉದ್ ವೃತ್ತಿ ಉದ್ಯೋಗಾದಿ ವಿಷಯಗಳಲ್ಲಾಗಿರಬಹುದು, ಲಗ್ನದಲ್ಲೇ ಶನಿ ಪರಮಾತ್ಮ ಇರೋದರಿಂದ ತುಂಬ ಜನ ತುಂಬ ಸಂಕಷ್ಟಗಳಿಂದ ಈ ಸಂದರ್ಭದಲ್ಲಿ ಯಾವುದೇ ಕೆಲಸ, ಪ್ರತಿಯೊಂದು ಯಾವುದೇ ಪ್ರಯತ್ನ ಮಾಡಿದ್ರೂ ಕೂಡ ವಿಳಂಬ, ವಿಘ್ನ, ಆತಂಕಗಳು, ವಿವಾಹ ಪ್ರಯತ್ನಗಳಾಗಿರಬಹುದು, ವ್ಯಾಪಾರ ವ್ಯವಹಾರ ಪ್ರಯತ್ನಗಳಾಗಿರಬಹುದು. ಯಾಕಂದರೆ ಸಾಡೆ ಸಾತಿನ ಎರಡನೆಯ ಹಂತ ಮೀನರಾಶಿಯವರಿಗೆ. ಸೊ ಆದ್ದರಿಂದ ತುಂಬ ಜನ ಕಾಲ್ಸ್ ಮಾಡ್ತಾಯಿದ್ರು, ತುಂಬ ಜನ ಹೇಳ್ತಾ ಇರೋದು ಇದೇ ಪ್ರಾಬ್ಲಮ್, ಯಾವುದೂ ಕೆಲಸ ಮುಂದಕ್ಕೆ ಹೋಗ್ತಾ ಇಲ್ಲ, ಫಿನಾನ್ಷಿಯಲಿ ಲಾಸು, ಮದುವೆ ವಿಳಂಬವಾಗ್ತಾ ಇದೆ, ಈ ರೀತಿ ಕೆಲವೊಂದು ವಿಷಯಗಳ ಮುಖಾಂತರ ಬರ್ತಾ ಇದ್ದಾರೆ. ಮತ್ತು ಈ ಶನಿ ತ್ರಯೋದಶಿ ನಂತರ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಇನ್ನೂ ಇದು ಅಷ್ಟು ಬೇಗ ಬಗೆಯುವಂಥದ್ದೆಲ್ಲ. ಸೊ ಆದ್ದರಿಂದ ಸೊ ಯಾವ ಪರಿಹಾರಗಳನ್ನು ಮಾಡುವ ಮುಖಾಂತರ ಶನಿ ಪರಮಾತ್ಮನ ಅನುಗ್ರಹಕ್ಕೆ ಈ ಮೀನರಾಶಿಯವರು ಅಥವಾ ಅವರು ನೀಡುವಂತಹ ಆಶೀರ್ವಾದದಿಂದ ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರಬಹುದು ಅನ್ನುವಂತಹ ಮುಖ್ಯವಾದ ಸಮಾಚಾರವನ್ನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀವಿ. ಎಲ್ಲರೂ ಹೇಳ್ತಾ ಇರ್ತಾರೆ, ಭಯ ಬೀಳಿಸ್ತಾ ಇರ್ತಾರೆ, ಮೀನರಾಶಿಯವರಿಗೆ ಈ ರೀತಿಯಂತೆ, ಅದು ಅಂತೆ, ಈ ರೀತಿ ಸಾಡೆ ಸಾತಿ ಅಂತೆ. ಈ ಪರ್ಟಿಕ್ಯುಲರಾಗಿ ಯಾವ ರೀತಿ ಆಗಿಬಿಟ್ಟಿದೆಯಾ ಅಂದರೆ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಚರ್ಚೆ ಮಾಡ್ಕೊಳ್ಳುವಂತಹ ರೀತಿ, ಅಯ್ಯೋ ನಮ್ಮ ಟೈಮ್ ಚೆನ್ನಾಗಿಲ್ಲ, ಸಾಡೆ ಸಾತ್ ನಡೀತಾ ಇದೆ, ಯಾವುದಾದ್ರೂ ಒಂದು ಧೈರ್ಯವಾಗಿ ನಿರ್ಧಾರಗಳು ತಗೊಳ್ಳೋಕ್ಕೂ ಆಗ್ತಾಯಿಲ್ಲ, ಕೆಲಸಗಳು ಆರಂಭ ಮಾಡೋಕ್ಕೂ ಆಗ್ತಾಯಿಲ್ಲ. ದಯವಿಟ್ಟು ಅದು ತಪ್ಪಾಗಿ ತಿಳ್ಕೊಳ್ಳೋಕೆ ಹೋಗಬೇಡಿ, ತಪ್ಪಾಗಿ ಶನಿ ಪರಮಾತ್ಮರನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಕ್ರಮಶಿಕ್ಷಣಯುತ ಜೀವನ ವಿಧಾನವನ್ನು ಕಲಿಸುವಂತಹ ಒಂದು ಶಿಕ್ಷಕರಾಗಿರ್ತಾರೆ ಶನಿ ಪರಮಾತ್ಮರು. ಎಷ್ಟೇ ಕಷ್ಟಗಳು ಬಂದ್ರೂ ಕೂಡ ಧರ್ಮವನ್ನು ಬಿಡಬೇಡ, ಪ್ರಾಮಾಣಿಕತೆಯನ್ನು ಬಿಡಬೇಡ, ಎಷ್ಟೇ ಸಮಸ್ಯೆಗಳು ಬಂದ್ರೂ ಕೂಡ ಈ ನಿಮ್ಮಲ್ಲಿರುವಂತಹ ಆ ನೈಜಿಕತೆ ಅನ್ನೋದು, ನೈತಿಕತೆ ಅಥವಾ ಈ ಪ್ರಾಮಾಣಿಕತೆಯಿಂದ ನಿಮ್ಮ ಬದುಕನ್ನು ಸಾಗಿಸಿ ಅಂತ ಹೇಳುವಂತಹ ಒಂದು ಅದ್ಭುತ ಮೌಲ್ಯಗಳು ಕಲಿಸುವಂತಹ ಜೀವನದಲ್ಲಿ ತಾಳ್ಮೆಯನ್ನು ಕಲಿಸ್ ಕಲಿಸ್ತಾರೆ. ಪ್ರಯತ್ನಗಳು ಮಾಡುವಂತಹ ಮುಖಾಂತರ ಅನುಭವವನ್ನು ತೋರಿಸ್ತಾರೆ. ಕಷ್ಟದಲ್ಲಿರುವಂತಹ ಸಂದರ್ಭಗಳು ಯಾರು ನಮ್ಮವರು, ಇಷ್ಟುವರೆಗೂ ಯಾರು ನಮ್ಮವರ ಥರ ಯಾಕೆ ಮಾಡಿದ್ದಾರೆ ಅನ್ನುವಂತಹ ವ್ಯಕ್ತಿಗಳ ನೈಜ ಸ್ವರೂಪವನ್ನು ತೋರಿಸುವಂತಹ ಅದ್ಭುತ ಸ್ವರೂ ಅಂದರೆ ಶಕ್ತಿ ಇರುವಂತಹ ಈ ಶನಿ ಪರಮಾತ್ಮ ಶನಿ ತ್ರಯೋದಶಿ ನಂತರ ಮುಖ್ಯವಾಗಿ ಲಗ್ನದಲ್ಲೇ ಇರುತ್ತಾ ಮೀನರಾಶಿಯವರಿಗೆ ಈ ಈ ಸಂದರ್ಭದಲ್ಲಿ ಈ ವರ್ಷ ಅಂತಲೇ ಅಂದ್ಕೊಳ್ಳಿ, ಅದೃಷ್ಟವನ್ನು ಬಂದರೆ ಬರುತ್ತೆ, ಆಕಸ್ಮಿಕವಾಗಿ ಅದೃಷ್ಟ ಒಲಿದು ಬರುತ್ತೆ. ಆಕಸ್ಮಿಕವಾಗಿ ನಮ್ಮ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳೋಣ, ಶಾರ್ಟ್ಕಟ್ಟಲ್ಲಿ ದುಡ್ಡು ಹಣಕಾಸನ್ನ ಡಬಲ್ ಮಾಡ್ಕೊಳ್ಳೋಣ. ಕೆಲವೊಂದು ವ್ಯಕ್ತಿಗಳು ಕೂಡ ನಿಮ್ಮನ್ನು ಈ ರೀತಿ ಮಿಸ್ಗೈಡ್ ಮಾಡ್ತಾ ಇರ್ತಾರೆ, ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಇದರಲ್ಲಿ ಹೂಡಿಕೆ ಮಾಡಿ, ಈ ನಿಮಗೆ ಒಂದು ತಿಂಗಳಲ್ಲಿ ಅಮೌಂಟ್ ಡಬಲ್ ಆಗುತ್ತೆ, ಇಷ್ಟ ಬಡ್ಡಿ ಬರುತ್ತೆ. ದಯವಿಟ್ಟು ಈ ರೀತಿ ವಿಷಯಗಳಿಗೆ ಹೋಗಬೇಡಿ. ಈ ಅದೃಷ್ಟವನ್ನು ನಂಬ್ಕೊಳ್ಳೋಕೆ ಬದಲಾಗಿ ದೈವ ಕೃಪೆಯಿಂದ ನಿಮ್ಮ ಕಷ್ಟವನ್ನು, ನಿಮ್ಮ ಸ್ವಯತ್ ಸ್ವಯಂ ಪ್ರಯತ್ನವನ್ನು ನಂಬಿಕೊಂಡರೆ ಈ ಪರ್ಟಿಕ್ಯುಲರ್ ಏನಿದೆಯೋ ಈ ಶನಿ ತ್ರಯೋದಶಿ ನಂತರ ಈ ವರ್ಷ ಅದ್ಭುತ ರೀತಿಯಲ್ಲಿರುತ್ತೆ. ಮುಖ್ಯವಾಗಿ ಈ ಬರುವಂತಹ ಎರಡು ಮೂರು ತಿಂಗಳು ಕೂಡ ನೀವು ನಿಮ್ಮ ಸ್ವಶಕ್ತಿಯಿಂದ ಯಾರ ಮೇಲೂ ಡಿಪೆಂಡ್, ಯಾರೋ ಬರ್ತಾರೆ ಹೆಲ್ಪ್ ಮಾಡ್ತಾರೆ ಕಾಯ್ಕೊಂಡಿರೋಣ, ಹ್ಞೂ ಅದೇನು ಬೇಡ. ಯಾಕಂದರೆ ಯಾರು ಅವರ ಸಹಾಯವನ್ನು ಕಾಯ್ಕೊತ ಕೂತ್ಕೊಂಡು ಹೋದರೆ ನಿಮಗೆ ಬಂದಿರುವಂಥ ಅವಕಾಶಗಳನ್ನು ನಿಮ್ಮ ಕೈಯಾರೆ ನೀವು ಸ್ವಯಂಕೃತ ಅಪರಾಧಗಳ ಮುಖಾಂತರ ಕಳ್ಕೊಳ್ಳುವಂಥ ಸಾಧ್ಯತೆಯೂ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದು ಎಲ್ಲ ವಿಷಯಗಳನ್ನು, ಎಲ್ಲ ಅಸಾಧ್ಯವನ್ನು ಸುಸಾಧ್ಯ ಮಾಡೋದಕ್ಕೆ, ದೀರ್ಘವಾಗಿ ಯೋಚನೆ ಮಾಡೋದಕ್ಕೆ, ಶಕ್ತಿಯುತೆಯಿಂದ ಕೆಲಸ ಮಾಡೋದಕ್ಕೆ, ಶಾರೀರಿಕವಾಗಿ ಮಾನಸಿಕವಾಗಿ ದೃಢವಾಗಿರೋದಕ್ಕೆ ಆರೋಗ್ಯ ಇಂಪಾರ್ಟೆಂಟ್. ಆದ್ದರಿಂದ ಆರೋಗ್ಯದ ಬಗ್ಗೆ ಶ್ರದ್ಧೆ ಇರಲಿ ಮೀನರಾಶಿಯವರು. ಆರೋಗ್ಯವನ್ನು ಅಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಸಣ್ಣ ಪುಟ್ಟ ಸಮಸ್ಯೆಗಳೇ ಅಲ್ವಾ, ಯಾವುದಾದ್ರೂ ಜನರಲ್ ಸ್ಟೋರು, ಮೆಡಿಕಲ್ ಸ್ಟೋರಲ್ಲಿ ಟ್ಯಾಬ್ಲೆಟ್ ತಗೊಂಡು ಗುಣ ಮಾಡ್ಕೊಳ್ಳೋಣ. ದಯವಿಟ್ಟು ಈ ರೀತಿ ನಿ ಅಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಆರೋಗ್ಯದ ಮೇಲೆ ಶ್ರದ್ಧೆ ಇರಲಿ. ಇನ್ ಕೇಸ್ ನಿಮ್ಮಲ್ಲಿ ಏನಾದರೂ ದೀರ್ಘಕಾಲದಿಂದ ಈ ಬ್ಲಡ್ ಪ್ರೆಷರ್ ಆಗಿರ್ಬೋದು, ಡಯಾಬಿಟಿಕ್ ಆಗಿರ್ಬೋದು ಇತ್ಯಾದಿ ವಿಷಯಗಳಿರುವಂತಹ ಸಂದರ್ಭಗಳಲ್ಲಿ ರೆಗ್ಯುಲರ್ ಚೆಕಪ್ಸ್ ಮಾಡ್ಕೊಳ್ಳುವಂಥ ಮುಖಾಂತರ ಸಣ್ಣ ಪುಟ್ಟ ಸಿಮ್ಸಮ್ ಸಿಂಪ್ಟಮ್ಸ್ ಕಾ ಸೂಚನೆಗಳು ಕಾಣಿಸುವಂಥ ಇಮಿಡಿಯೇಟಾಗಿ ಪರೀಕ್ಷೆಗಳು ಮಾಡಿಸುವಂಥ ಮುಖಾಂತರ ಆರೋಗ್ಯವನ್ನು ಕಾಪಾಡ್ಕೋಬೇಕು ಮೊದಲನೆಯದು. ಇನ್ನು ಎರಡನೆಯ ವಿಷಯ, ಅನಾವಶ್ಯಕವಾಗಿರುವಂತಹ ವಿಷಯಗಳಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಬೇಡ. ಯಾರೋ ಏನೋ ಹೇಳ್ತಾ ಇರ್ತಾರೆ ಅನಾ ಅಂತೆ ಕಂತೆಗಳ ಬಗ್ಗೆ, ಅನಾವಶ್ಯಕ ವಿಷಯಗಳಲ್ಲಿ ನೀವು ತಲೆದೂರಿಸೋದು ಅಥವಾ ನೀವು ಹೇ ಈ ರೀತಿ ಹೇಳಿದ್ದೀರ ಅಂತ ಅವರು ಮತ್ತೊಂದು ಇನ್ನೊಬ್ಬರ ಜೊತೆ ಮತ್ತೊಂದು ರೀತಿಯಲ್ಲಿ ಹೇಳೋದು, ಮೂರನೇ ವ್ಯಕ್ತಿಯ ಬಗ್ಗೆ ಮಾತಾಡೋದು ಬೇಡ. ಕಷ್ಟ ಈ ಸಮಯದಲ್ಲಿ ನಿಮ್ಮ ಸ್ವಶಕ್ತಿಯಿಂದ ನೀವು ಎಷ್ಟು ಕಷ್ಟಪಡ್ತಾರೋ ಕಷ್ಟಕ್ಕೆ ತಕ್ಕ ಫಲ ನೀಡುವಂತಹ ಕರ್ಮಕಾರಕ ಆಗಿರೋದ್ರಿಂದ ನಿಮ್ಮ ಕೆಲಸವೇ ಪರಮಾತ್ಮ, ಕೈಲಾ ಕಾಯಕವೇ ಕೈಲಾಸ ಅನ್ನುವ ರೀತಿಯಲ್ಲಿ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ತೊಡಗಿರಬೇಕಾಗಿರುತ್ತೆ ಮೀನರಾಶಿಯವರು ಈ ಸಂದರ್ಭದಲ್ಲಿ. ಇನ್ನು ಕೆಲವೊಂದು ವ್ಯಕ್ತಿಗಳು ಅನಾವಶ್ಯಕವಾಗಿ ಪ್ರಯಾಣಗಳು, ಅನಾವಶ್ಯಕವಾಗಿ ಪ್ರಯಾಣಗಳಿಂದ ಸಮಯವು, ಹಣಕಾಸು, ನಿಮ್ಮ ಅಮೂಲ್ಯವಾಗಿರುವಂತಹ ಕೆಲಸ ಮಾಡಬೇಕಾಗಿರುವಂಥ ಕೆಲಸವೂ ವೇಸ್ಟ್ ಆಗುತ್ತೆ. ಆದ್ದರಿಂದ ಮಾಡುವಂತಹ ಪ್ರಯಾಣ ಲಾಭದಾಯಕವಾ ಅಥವಾ ಅನವಸರವಾ ಅನ್ನೋದು ಕೂಡ ಯೋಚನೆ ಮಾಡಬೇಕಾಗಿರುತ್ತೆ. ಬಟ್ ಸದ್ಯಕ್ಕೆ ಮುಖ್ಯವಾಗಿರುವಂತಹ ಪ್ರಯಾಣಗಳು ಮಿಸ್ ಮಾಡೋದಕ್ಕಾಗಲ್ಲ. ಬಟ್ ನೀವಿಲ್ದಿದ್ರೂ ನಡೆಯುತ್ತೆ ಅನ್ನುವಂತಹ ಕೆಲವೊಂದು ಪ್ರಯಾಣಗಳನ್ನು ಆದಷ್ಟು ನೀವು ಅವಾಯ್ಡ್ ಮಾಡುವಂತಹ ಮುಖಾಂತರ ಹಣಕಾಸನ್ನು ಸೇವ್ ಮಾಡ್ಬೋದು, ಟೈಮ್ ಸೇವ್ ಮಾಡ್ಬೋದು. ಆ ಟೈಮಲ್ಲಿ ನಿಮ್ಮ ಪ್ರತಿಫಲ ನೀಡುವಂತಹ, ಲಾಭಗಳನ್ನು ನೀಡುವಂತಹ ಕೆಲಸಗಳನ್ನು ಮಾಡಬಹುದು. ಈ ವಿಷಯವನ್ನು ನೆನಪಲ್ಲಿಟ್ಕೊಂಡು ಮೂರನೇ ಪಾಯಿಂಟ್ ಇದು ನಿಮಗೆ ಈ ಸಂದರ್ಭದಲ್ಲಿ ಈ ವಿಷಯದಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಅನಾವಶ್ಯಕವಾಗಿರುವಂತಹ ದುಂದು ವೆಚ್ಚಗಳು ಮಾಡೋಕ್ಕೆ ಹೋಗಬೇಡಿ ಈ ಸಂದರ್ಭದಲ್ಲಿ. ಯಾಕಂದರೆ ಈ ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು, ಇ ಎಮ್ ಐ ಕಮಿಟ್ಮೆಂಟ್ಗಳಾಗಿರ್ಬೋದು, ಅನಾಲೋಚಿತವಾಗಿ ನಿರ್ಧಾರಗಳು ತಗೊಳ್ಳೋದು, ಸಣ್ಣ ಪುಟ್ಟ ಸಮಾ ಸಮಾರಂಭಗಳಿಗೆ, ಕೆಲವೊಂದು ಫಂಕ್ಷನ್ಸ್ಗೆ ನಿಮ್ಮತನವನ್ನು ಅಥವಾ ನಿಮ್ಮ ಸ್ಥಿತಿಯನ್ನು ತೋರಿಸ್ಕೋಬೇಕು, ಸಾಲ ಮಾಡಿದ್ರೂ ಸರಿ ಒಂದು ರೀತಿ ಗ್ರ್ಯಾಂಡಾಗಿ ಬರ್ತಡೇ ಮಾಡಬೇಕು, ಈ ರೀತಿ ಎಲ್ಲ ಬೇಡ. ಸೊ ದುಂದು ವೆಚ್ಚಗಳನ್ನು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಹೂಡಿಕೆ ಉಳಿತಾಯಗಳ ಬಗ್ಗೆ ಗಮನ ಕೊಡಬೇಕಾಗಿರುತ್ತೆ. ಒಂದು ಪ್ಲಾನಿಂಗ್ ಪ್ರಕಾರ, ಒಂದು ಬಡ್ಜೆಟ್ ಪ್ರಕಾರ ನಿಮ್ಮ ಆದಾಯ, ಹೋಗುವಂತಹ ಖರ್ಚು, ಹೂಡಿಕೆಗಳು, ಉಳಿತಾಯಗಳ ಪರ್ಸೆಂಟೇಜು ಇತ್ಯಾದಿ ಒಂದು ಪ್ಲಾನಿಂಗ್ ಪ್ರಕಾರ ನೀವು ಆದಾಯ ಹಣಕಾಸಿನ ಮಾರ್ಗವನ್ನು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಉದ್ಯೋಗವನ್ನು ಮ ನೀವು ಮಾಡ್ತಾ ಇರುವಂತಹ ಕೆಲಸವನ್ನು ಯಾರೋ ಏನೋ ಹೇಳಿದ್ದಾರೆ, ಆಮಿಷ ಕೊಟ್ಟಿದ್ದಾರೆ, ದೂರದಿರುವಂತಹ ಬೆ ಬೆಟ್ಟ ನುಣ್ಣಗೆ ಕಾಣಿಸ್ತಾ ಇರುತ್ತೆ, ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಭಾವೋದ್ವೇಗಕ್ಕೆ ಯಾರೋ ಏನೋ ಅಂದರು, ಅಥವಾ ನಿಮ್ಮ ಹರ್ಟ್ ಈಗೋ ಹರ್ಟ್ ಆಯಿತು, ಈ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಮಾಡ್ತಾ ಇರುವಂತಹ ಉದ್ಯೋಗವನ್ನು ಕೈ ಬಿಡಬೇಡಿ. ಮತ್ತೆ ಮತ್ತೊಂದು ಉದ್ಯೋಗ ಪಡೆಯೋದಕ್ಕೆ ತುಂಬ ಟೈಮ್ ತಗೋಬಹುದು. ಈ ಸಂದರ್ಭದಲ್ಲಿ ಒಂದು ಪ್ರಯತ್ನದ ಮುಖಾಂತರ the first ಅಟೆಂಪ್ಟಲ್ಲೇ ಸಕ್ಸಸ್ ಕಾಣೋದು ತುಂಬ ತುಂಬ ಕಷ್ಟ ಆಗಿರೋದ್ರಿಂದ ಮಾಡ್ತಾ ಇರುವಂತಹ ಉದ್ವೃತ್ತಿ ಉದ್ಯೋಗವನ್ನು ಅಲಕ್ಷ್ಯ ಮಾಡಬೇಡಿ ಅಥವಾ ಅದರಿಂದ ಹೊರಗಡೆ ಬರೋಕ್ಕೆ ಹೋಗಬೇಡಿ. ಇನ್ನು ಬೇರೆಯವರ ಬಗ್ಗೆ ಸುಖ ಸುಮ್ಮನೆ ಆರೋಪಗಳು ಮಾಡೋದು, ಅಂತೆ ಕಂತೆಗಳು ಹೇಳೋದು ಬೇಡ.
ಒಂದು ಕ್ರಮಶಿಕ್ಷಣ ಜೀವನ ಮುಖ ಒಂದು ಪ್ಲಾನಿಂಗ್ ಪ್ರಕಾಂತರ ನಿಮ್ಮ ಜೀವನ, ನಿಮ್ಮ ಕೆಲಸ, ನಿಮ್ಮ ವೈಯಕ್ತಿಕ ಜೀವನ, ಉಳಿದಿರುವಂತಹ ಸಮಯವನ್ನು ನಿಮ್ಮ ಆಪ್ತರ ಜೊತೆ, ಕುಟುಂಬದ ಜೊತೆ, ಜೀವನ ಸಂಗಾತಿಯ ಜೊತೆ ಸ್ಪೆಂಡ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆದ್ದರಿಂದ ಅನಾವಶ್ಯಕವಾಗಿ ಬೇರೆಯವರ ಬಗ್ಗೆ ಆರೋಪಗಳು ಮಾಡೋದು ಅಥವಾ ಸುಳ್ಳು ಅಂತೆಕಂತೆಗಳನ್ನು ಸೃಷ್ಟಿಸುವುದು, ರೂಮರ್ ಸ್ಪ್ರೆಡ್ ಮಾಡೋದು ಇತ್ಯಾದಿ ವಿಷಯಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ವಿವಾದಗಳನ್ನು ನೀವು ಅವಾಯ್ಡ್ ಮಾಡಬಹುದು. ಸೊ ಈ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಪ್ರತಿ ಶನಿವಾರವೂ ಕೂಡ ಶನಿ ಪರಮಾತ್ಮನ ಅನುಗ್ರಹ ಮತ್ತು ನೀವು ಮಾಡುವಂತಹ ಪ್ರತಿ ಪ್ರಯತ್ನದಲ್ಲಿ ಕೂಡ ಸಕ್ಸಸ್ ಕಾಣಬೇಕಂದ್ರೆ ಶನಿವಾರವು ಬುಧವಾರವು, ಬುಧವಾರ ಶ್ರೀ ಮಹಾಗಣಪತಿಗೆ ಅಥವಾ ಸಂಕಷ್ಟಹರ ಚತುರ್ಥಿಯಂದು ಉಪವಾಸ ಇರುವುದರಿಂದ ಪ್ರತಿ ಬುಧವಾರ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗರಿಕೆಯಿಂದ ಪೂಜೆ ಮಾಡಿಸುವ ಮುಖಾಂತರ ಪ್ರತಿದಿನ ನೀವು ಕೆಲಸಕ್ಕೆ ಆರಂಭವಾಗುವ ಅಂದರೆ ಹೋಗುವ ಮುಂಚೆ ಓಂ ಗಂ ಗಣಪತಿಯೇ ನಮಃ ಅನ್ನುವಂತಹ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡಿಕೊಳ್ಳೋದ್ರ ಮುಖಾಂತರ ನಿಮ್ಮ ಪ್ರತಿಯೊಂದು ಕೆಲಸವೂ ಕೂಡ ನಿರ್ವಿಘ್ನವಾಗಿ ಆಗುತ್ತೆ. ಇನ್ನು ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಶನಿವಾರದಂದು ವೀಳ್ಯದೆಲೆ, ಒಂದು ನೂರೆಂಟು ವೀಳ್ಯದೆಲೆ ಅಥವಾ ಐವತ್ನಾಲ್ಕು ವೀಳ್ಯದೆಲೆಯ ಒಂದು ಹಾರವಾಗಿ ಮಾಡಿ ಅದನ್ನು ಅಲಂಕಾರ ಮಾಡುವುದರಿಂದ, ಸಿಂಧೂರದಿಂದ ಹನುಮಂತನಿಗೆ ಅಭಿಷೇಕ ಮಾಡಿಸುವುದರಿಂದ, ಕಪ್ಪು ಎಳ್ಳು ಎಣ್ಣೆಯ ದೀಪ ಆರಾಧನೆಯನ್ನು ಮಾಡುವುದರಿಂದ, ದೀಪದ ತೈಲಾಭಿಷೇಕ ಮಾಡುವುದರಿಂದ, ಈ ಎಣ್ಣೆಯ ತೈಲಾಭಿಷೇಕ ಮಾಡುವುದರಿಂದ ನಿಮಗೆ ಈ ಶನಿ ಪರಮಾತ್ಮನ ಮತ್ತು ಗಣೇಶನ ಆಶೀರ್ವಾದ ಸದಾ ಇರುತ್ತೆ. ಅದೇ ರೀತಿ ನೀವು ಮಾಡುವಂತಹ ಧರ್ಮೋ ರಕ್ಷತಿ ರಕ್ಷಿತಃ, ಒಳ್ಳೆಯದನ್ನು ಮಾಡಿ, ದಾನ ಧರ್ಮಗಳನ್ನು ಮಾಡಿ, ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡಿ, ಅದರಲ್ಲೇ ಶನಿ ಪರಮಾತ್ಮ ನಿಮಗೆ ಅನುಕೂಲ ಮತ್ತು ಸಣ್ಣ ಪುಟ್ಟ ದೋಷಗಳನ್ನು ನಿವಾರಣೆ ಆಗುತ್ತೆ. ಮತ್ತಷ್ಟು ಏನಾದರೂ ವಿಷಯಗಳು ನಿಮ್ಮ ಬಗ್ಗೆ, ಇದು ಕೇವಲ ಗೋಚಾರ ಫಲಗಳಾಗಿರೋದ್ರಿಂದ ನಿಮ್ಮ ವೈಯಕ್ತಿಕ ಜಾತಕವನ್ನು ತಿಳಿಯಲು ನಿಮ್ಮ ಹತ್ತಿರದಲ್ಲಿರುವಂತಹ ಅನುಭವಸ್ಥರ ಜ್ಯೋತಿಷ್ಯರ ನಿಮ್ಮ ಒಂದು ಒಮ್ಮೆ ನಿಮ್ಮ ಪರ್ಸ್ನಲ್ ಚಾರ್ಟ್ ಮೇಲೆ ಅನಾಲೈಸಿಸ್ ಮಾಡಿಕೊಂಡು ಈಗ ನಡೀತಾ ಇರುವಂತಹ ದಶೆ ಅಂತರ್ದಶೆ ಯಾವ ರೀತಿ ಇದೆ, ಈಗ ಪ್ರತ್ಯೇಕವಾಗಿ ಮಾಡಬೇಕಾಗಿರುವಂತಹ ರೆಮಿಡೀಸ್ ಏನಾದರೂ ಇದೆಯಾ ಅನ್ನುವಂತಹ ವಿಷಯಗಳ ಮುಖಾಂತರ ನಿಮ್ಮ ಜೀವನವನ್ನು, ನಿಮ್ಮ ಪಯಣವನ್ನು, ನಿಮ್ಮ ಜಯವನ್ನು ವೃತ್ತಿ ಉದ್ಯೋಗಗಳಲ್ಲಿ ಕಾಣಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿ ಅವರಿಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.